ಈಗೇನಾದರೂ ನೀನು ಎಂಪ್ಲಾಯೀಸ್ನ ಪಿಕಪ್ ಡ್ರಾಪ್ ಮಾಡ್ಬೋದಾ?
ಡೀಲ್
ಆಂಬುಲೆನ್ಸು ಎಷ್ಟೋ ಜನಗಳ ಜೀವ ಕಾಪಾಡ್ತದ.
ಡೀಲ್. ಹ್ಮ್
ಮತ್ತೆ ಫ್ಯಾಮಿಲಿ ಟ್ರಿಪ್ ಹೋಯ್ತೀರಾ, ಫ್ರೆಂಡ್ಸ್ ಟ್ರಿಪ್ ಹೋಯ್ತೀರಾ, ಅದಕ್ಕೊಂದು ಯೂಸಾ.
ಹ್ಮ್
ಮತ್ತೆ ನಿಮಗೆ ಬಾಡಿಲೆಲ್ಲ ಫುಲ್ಲು ಕ್ಲೋಸ್ ಕೂಡ ಸಿಗುತ್ತೆ. ಅಂದರೆ ಆ ವಿಂಡೋಸ್ ಕ್ಲೋಸ್ಡ್ ವಿಂಡೋಸ್ ಕೂಡ ಸಿಗುತ್ತೆ ನಿಮಗೆ. ಆ ಕ್ಲೋಸ್ಡ್ ವಿಂಡೋಸಲ್ಲಿ ಮೆಡಿಸಿನ್ ಟ್ರಾನ್ಸ್ಪೋರ್ಟ್ ಮಾಡ್ಬೋದಾ ಮೆಡಿಕಲ್ಗಳಿಗೆ, ಅದೊಂದು ಯೂಸು.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೂ ತುಂಬ ಥರ ಯೂಸ್ ಇದೆ. ಮತ್ತು ಅದ್ರ ಲುಕ್ಕು, ಆ ಲುಕ್ಕಿಗೆ ತುಂಬ ನಮ್ಮ ಹುಡುಗರು ಇಷ್ಟ.
ನಮ್ಮಂತವ್ರು.
ಮೇಯ್ನಾಗಿ ಗಾಡಿ ಇಷ್ಟಪಡೋದಕ್ಕೆ ಕಾರಣನೇ ಆ ಲುಕ್ಕು. ಆ ಲುಕ್ಕಿಗೋಸ್ಕರ ತುಂಬ ಇಷ್ಟ.
ಸೊ ಗೈಸ್, ನನ್ಗಂತೂ ಹುಡುಗಿರ್ ಮೇಲೆ ಕ್ರಶ್ ಐತದೋ ಇಲ್ವೋ, ಇಂಥ ಗಾಡಿಗಳ ಮೇಲಂತೂ ನಿಜವಾಗ್ಲೂ ಕ್ರಶ್ ಅಂತೂ ಆಗೇ ಐತದೆ ನಿಮ್ಗೆ.
ಅದಕ್ಕೆ ಬ್ರೋ ಅದರಲ್ಲಿರೋ ಕ್ರೇಜು ನಮ್ಮ ಈ ಮಾಮೂಲಿ ತುಂಬ ದೊಡ್ಡ ಬಸ್ಗಳಿಗಿಂತ ಹೆಚ್ಚಾಗಿ ಜಾಸ್ತಿ ನಮ್ಮ ಹುಡುಗರಿಗೆ ಇದು ಕ್ರೇಜು. ತುಂಬ ಮಳೆ ಗಾಳಿ ಅಂತೂ ಕೇಳಂಗೇ ಇಲ್ಲ.
ವಾಯ್ಸಲ್ಲಿ ಏನಾರ ಬೇರೆ
ಆರೋಗ್ಬಿಟ್ಟಿ ಆರೋಗ್ಬಿಟ್ಟಿ ಹುಷಾರು.
ವಾಯ್ಸಲ್ಲಿ ಏನಾರ ವೇರಿಯಂಟ್ ಇತ್ತು ಅಂತ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಬಟ್ ವಿಡಿಯೋ ಅಂತೂ ಮಸ್ತಾಗಿರುತ್ತೆ ನೋಡೋದು.
ವಾಯ್ಸು ಏನ್ ಗೊತ್ತಾ, ಅದು ನಮ್ಮ ಹತ್ರ ಬಜೆಟ್ ಇಲ್ಲ ಮೈಕೆಲ್ಲ ತಗೊಳಕ್ಕೆ ಬಡವ ಇದೀವಿ. ಈಗ ಸಪೋರ್ಟ್ ಮಾಡ್ತೀರಿ, ನಿಮ್ಮಿಂದ ತಗೋತೀವಿ.
ಸೊ ಗೈಸ್, ನೆಕ್ಸ್ಟು ಒಂದು ಬಾಡಿ ಫುಲ್ಲು, ಗಾಡಿ ಬಾಡಿ ಫುಲ್ಲು. ಎಷ್ಟು ಚಕ್ರ ಅವು ಹೇಳೋ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ರಿವ್ಯೂ ಮಾಡ್ತಿದ್ದಿತ್ತದೆ, ರಿವ್ಯೂ ಮಾಡ್ತಿದ್ದಿತ್ತದೆ.
ಬಾ, ಅದರಲ್ಲಿ ನಾನು ಹೇಳ್ತೀನಿ ಹೆಂಗೆ ಅಂತ. ಇದು ನಮಗೆ ಫೋರ್ಸಲ್ಲಿ ತುಂಬಾ ವೇರಿಯಂಟ್ಗಳು ಸಿಗ್ತವೆ. ಅಂದ್ರೆ ನಮಗೆ ಫೋರ್ಸ್ ಮಾಮೂಲಿ ಇದು ಬಂದು 13 seater variant, 13 seater, 17 seater, 21 seater, ಆ ಥರ ತುಂಬಾ ವೇರಿಯಂಟ್ಗಳು ಸಿಗ್ತವೆ ಈ ಗಾಡಿಗಳಲ್ಲಿ. ಈ ಗಾಡಿಗಳೆಲ್ಲ ಈ ಕೇಳು,
ಗಾಡಿ ಡಿಸ್ಕೋ, ಆರ್ಡಿನರಿಯೋ, ಬ್ರೇಕು
ಇದರಲ್ಲಿ ನಮಗೆ ಆಪ್ಷನ್ಸ್ಗಳಿದ್ದಾವೆ. ಡಿಸ್ಕು ಕೂಡ ಸಿಗುತ್ತೆ, ನಾನ್ ಡಿಸ್ಕ್ ಕೂಡ ಸಿಗುತ್ತೆ, ABS ಸಿಗುತ್ತೆ, ವಿತೌಟ್ ABS ನಾನ್ ಡಿಸ್ಕ್ ಕೂಡ ಗಾಡಿ ಸಿಗುತ್ತೆ.
ಇದು
ಅದು ನಿಮ್ಮ ಇದ್ರ ಮೇಲೆ, ನೀವು ತಗೊಳ್ಳೋದ್ರ ಮೇಲೆ ಡಿಪೆಂಡು. ಮತ್ತೆ ಎಲ್ಲವಕ್ಕೂ ನಾಲ್ಕೇ ಟೈರ್ ಕೊಡೋದು ಬ್ರೋ, ಜಾಸ್ತಿ ಏನು ಕೊಡೋಲ್ಲ, ನೀವು ತಿಳ್ಕೊಬಿಡಿ. ಒಂದು ಸ್ಟೆಪ್ನಿ ಕೊಟ್ಟಿರ್ತಾರೆ ಹಿಂದ್ಗಡೆ, ಎಲ್ಲಿಗೆ ಬೇಕಾದ್ರೂ ಹಾಕೊಳ್ಳಿ, ನಿಮ್ಮ ಇಷ್ಟ ಅದು.
ಸ್ಟೆಪ್ನಿ ಎಲ್ಲ ಬೇಕಾದ್ರೂ ಹಂಗ್ ಹೇಳ್ಬೇಕು.
ಅಂದ್ರೆ ಪಂಚರ್ ಆದಾಗ ಹಾಕೊಳಕ್ಕೆ ನೀವ್ ಎಲ್ಲಿಗೆ ಬೇಕಾದ್ರೂ ಹಾಕೊಳ್ಳಿ ಅಂತ ಹೇಳಿದ್ದು.
ಇದು
ಸೊ ಇದು ನಮ್ಗೆ ಟ್ರಿಪ್ ಎಲ್ಲ ಹೋಯ್ತಿರ್ತೀರಲ್ಲ, ಸೊ ಲಗೇಜ್ ಕ್ಯಾರಿ ಮಾಡೋಕೆ ಎಲ್ಲ ಯೂಸ್ ಮಾಡ್ಬೋದು.
ತೆಗಿಬೇಕಲ್ಲ.
ನೀವೇನಾದ್ರೂ ಮ್ಯಾಕ್ ಹತ್ಬೇಕು ಅಂದ್ರೆ ಈ ಎಣೆ ಐತೆ, ಹತ್ಬೇಡ ಇವಾಗ, ಅಷ್ಟೊಂದು ರಿಸ್ಕ್ ಬೇಡ.
ಇಲ್ಲ
ನೀನು ಇಲ್ಲಿಟ್ಟಿದ್ದು ಅದ್ ಮಾತ್ರ ಹೇಳಿ,
ಬರಲ್ಲ.
ಅಲ್ಲಿಂದ ಬರಕ್ಕಾಗಿಲ್ಲ, ಇದ್ರೊಳಗೆ ಮನಿಕೊಳ್ಳೋಣ ಹೇಳು.
ಮನಿಕೋ ಮನಿಕೋ ಕುತ್ಕೋ.
ಅಯ್ಯ ಬೇಡ. ಸೊ ಇಲ್ಲಿ ನಿಮ್ಗೆ ಲಗೇಜ್ ಇಡೋಕ್ಕೆ, ಅಂದ್ರೆ ಟ್ರಿಪ್ ಹೋಗ್ಬೇಕಾದ್ರೆ ನಿಮ್ಮ ಎಕ್ಸ್ಟ್ರಾ ಲಗೇಜ್ಗಳನ್ನ, ಪಾತ್ರೆಗಳನ್ನ ಮತ್ತೆ ಸ್ಟವ್ ಎಲ್ಲ ಕ್ಯಾರಿ ಮಾಡ್ಬೋದು. ಅದಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಹಂಗೂ ಏನಾದರೂ ಜಾಸ್ತಿ ಆಯ್ತಾ, ಜಾಸ್ತಿ ಏನಾದರೂ ತುಂಬ್ಕೊಂಡಿದ್ಯಾ, ಎಕ್ಸ್ಟ್ರಾ ತಗೋಗಿ ಮ್ಯಾಕಿಡು, ಜಾಗ ಐತೆ, ಬೇಕಾದಷ್ಟು ಜಾಗ ಇರ್ತದೆ, ಕಟ್ಬಿಡು ಫುಲ್ಲು, ಗಾಳಿಲಿ ಹಾರಾಗ್ಬಿಡ್ತದೆ.
ಹ್ಮ್ ಹ್ಮ್
ಆಮೇಲೆ ನಾನು ಹೇಳ್ದೆ ಅಂದ್ಬಿಟ್ಟು ಹಂಗೆ ಇಟ್ಬಿಟ್ಟಿಯಾ. ಅದೊಂದು.
ನೆಕ್ಸ್ಟ್ ಇದು
ಮತ್ತೆ ಇದು ಬ್ರೇಕ್ ಲೈಟ್ ಅಂತಾರೆ. ಚಿಕ್ಕ ಮಕ್ಳು ಕೇಳಿದ್ರು ಹೇಳ್ತಾರೆ ಇದು ಬ್ರೇಕ್ ಲೈಟು, ಇದು
ನಮಗ್ ಗೊತ್ತಿಲ್ಲ ಸಾರ್.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರಿವರ್ಸ್ ಲೈಟು, ಇಂಡಿಕೇಟ್ರು ಅಂದ್ರೆ ಸಿಗ್ನಲ್ ಲೈಟ್ಸು ಇಲ್ಲಿರ್ತದೆ, ಆಯ್ತಾ?
ಹಾ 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 ಸರಿ ಸರ್, ಅದೇ.
ಯಾಕೆ ಇದು ಮತ್ತೆ ಶೋರೂಮ್ ಅಲ್ಲಿ ಬರೋ ಗಾಡಿ ನಾರ್ಮಲ್ ಈ ತರ ಬಾಡಿ ಇರ್ತದೆ.
ಹ್ಮ್
ಬಟ್ ನಮ್ಮ ಹುಡುಗರು ಕನ್ಸಿನ ಗಾಡಿ ಆಗಿರ್ತದಲ್ಲ ಇದು, ತಕೊಂಡ್ಮೇಲೆ ಅದನ್ನ ಒಂದ್ ಶೇಪಿಗೆ ತಂದು ಒಂದ್ ಲುಕ್, ಅಂದ್ರೆ ಒಳ್ಳೆ ಲೈಟಿಂಗ್ಸ್ ಆಗಿರ್ಬೋದು, ಸ್ಟಿಕರಿಂಗ್ ಆಗ್ಬೋದು, ಮೇಲೆ ಒಂದ್ ಲುಕ್ ತರ್ತಾರೆ ಈ ಗಾಡಿನ.
ಹ್ಮ್ ಹ್ಮ್
ಅದಕ್ಕೋಸ್ಕರನೇ ನಮ್ಮ ಇವ್ರಿಗೆ ಡ್ರೈವರ್ಸ್ಗಳಿಗೆ ಕ್ರೇಜ್ ಜಾಸ್ತಿ ಇರೋದು ಈ ಗಾಡಿ ಮೇಲೆ.
ಕ್ರೇಜ್ ಜಾಸ್ತಿ. ಹಾ,
ಮತ್ತೆ ಇದು ಗೊತ್ತಲ್ಲ, ಡೀಸೆಲ್.
ಡೀಸೆಲು. ನೀವು ಸಿಂಬಲ್ ಏನೇನೋ ತೋರ್ಸ್ಬೇಡ ಆಮೇಲೆ.
ಅಲ್ಲೇ ಹೆಸರು ಬರ್ದಿಲ್ಲಪ್ಪ ಡೀಸೆಲ್ ಅದು. ಸೊ
ಎಷ್ಟು ಲೀಟರ್ ಕೆಪಾಸಿಟಿ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಬ್ರೋ, ನಿಂಗ ಒಂದು ಶಾಕಿಂಗ್ ಹೇಳ, ಇದ್ರ ಕೆಪಾಸಿಟಿ ಎಷ್ಟು ಗೊತ್ತಾ?
ಹಾ,
ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ 70 ಲೀಟ್ರು.
ಎಷ್ಟು? ಹಾ,
70 ಲೀಟ್ರು ಬ್ರೋ.
ಇಲ್ಲ ಬ್ರೋ, ಟ್ಯಾಂಕ್ ಇಲ್ಲ ಬ್ರೋ.
ಟ್ಯಾಂಕ್ ಒಳಗಿರ್ತದೆ, ಬಾ ಅಲ್ಲೇ ನೋಡ್ತೀಯ,
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಆಮೇಲೆ ತೋರಿಸ್ತೀನಿ.
ಬ್ರೋ, ನಾನೀಗ ಸೈನ್ಸ್ ಸ್ಟೂಡೆಂಟ್ ಆಗಿ ಒಂದು ಕ್ವಶನ್ ಕೇಳ್ತೀನಿ. Speed divided by distance is equal to what ratio bro?
12 12 ಪಕ್ಕ 12.
Well, ಅರ್ಥ ಆಯ್ತಾ?
ಯಾ ಮೈಲೇಜ್ ಕೇಳ್ತಿದ್ದೀಯ ತಾನೆ, 12.
ಅರ್ಥ ಆಯ್ತಾ?
ಸೊ ಈ ಗಾಡಿ ಬಂದು 10ರಿಂದ 12 ಮೈಲೇಜ್ ಕೊಡ್ತದೆ, depending upon Passengers, roads ಮತ್ತೆ ಸ್ಪೀಡು, ಆ ಥರ ಮೈಲೇಜ್ ಕೊಡುತ್ತೆ.
ಹ್ಮ್ roads. ಹ್ಮ್
10ರಿಂದ 12 ಕೊಡ್ಬೋದು.
ಇಂಜಿನ್ ಕೆಪಾಸಿಟಿ?
ಮತ್ತೆ ಇದು ಗೊತ್ತಲ್ಲ ಡೋರು, ಇದು ಅದನ್ನು ಕೇಳ್ಬೇಡ ಆಮೇಲೆ.
Engine capacity?
ಇಂಜಿನ್ ಕೆಪಾಸಿಟಿ ಹೇಳೋದಾದ್ರೆ ನಮ್ಗೆ ಇದರಲ್ಲಿ ಟ್ರಾವೆಲರ್ ಅಲ್ಲಿ ಮೂರ್ ತರ ವೇರಿಯಂಟ್ ಸಿಗ್ತವೆ. ಅವಾಗ್ಲೇ ಹೇಳಿದ್ನಲ್ಲ ತುಂಬಾ ವೇರಿಯಂಟ್ ಇದಾವೆ ಅಂತ. ಸೊ ಅದು ಡಿಸ್ಟರ್ಬೆನ್ಸ್, ನಾಯ್ಸ್ ಕ್ಲಿಯರೆನ್ಸ್. ಸೊ ಅದು ಮೂರ್ ತರ ವೇರಿಯಂಟ್ ಸಿಗ್ತವೆ ನಮ್ಗೆ. ಟ್ರಾವೆಲರ್ 3050 ಅಂತ ಒಂದ್ ಸಿಗುತ್ತೆ, ಟ್ರಾವೆಲರ್ 3500 ಅಂತ ಒಂದ್ ಸಿಗುತ್ತೆ, ಟ್ರಾವೆಲರ್ 3700 ಅಂತ ಸಿಗುತ್ತೆ.
ಹ್ಮ್ ಹ್ಮ್ ಇದು?
ಇದು ಬಂದು 3050 ಅಂದ್ರೆ 13 ಸೀಟರ್ ವೆಹಿಕಲ್ ಇದು.
ಹ್ಮ್
13 ಸೀಟರ್ಗೆ 3050 ಸಿಗುತ್ತೆ.
ಹ್ಮ್
ಮತ್ತೆ 17 ಸೀಟರ್ 15 ಸೀಟರ್ ಇದೆ ಅಲ್ಲ, ಇನ್ನೊಂದ್ ಸ್ವಲ್ಪ ದೊಡ್ಡದು, ಅದು 3500 ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ 20 ಸೀಟರ್ ನೋಡಿರ್ಬೋದಲ್ಲ, ಸ್ವಲ್ಪ ಹಿಂಗ್ ಅಗಲ ಬರುತ್ತೆ ಗಾಡಿ, ಅದು ಬಂದು ನಿಮ್ಗೆ 3700 ಸಿಗುತ್ತೆ.
ಹ್ಮ್ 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 ಹ್ಮ್
3700 to
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
3790 ಸಿಗುತ್ತೆ.
ನಾವೀಗ ಈ ಗಾಡಿ ಬುಕ್ ಮಾಡ್ಕೋಬೇಕು ಅಂದ್ರೆ?
ಈ ಗಾಡಿ ಬುಕ್ ಮಾಡ್ಬೇಕಂದ್ರೆ ಅವ್ರದ್ದು ಮೆನ್ಷನ್ ಮಾಡಿರ್ತೀನಿ ಅಲ್ಲಿ, ಹೊಯ್ಸಳ ಆಯ್ತು, ಹೊಯ್ಸಳ ಕಟ್ ಮಾಡಕ್ಕೂ
ಹ್ಮ್ ಭಯ ಹಾಲಿಡೇಸ್
ನಾನು ಅದ್ ನೋಡ್ಬೇಡಿ. ಸೊ ನೀವು ಈ ಗಾಡಿ ಬುಕ್ ಮಾಡ್ಬೇಕು ಅಂದ್ರೆ ಸೊ ಅಲ್ಲಿ ಇರುತ್ತೆ ನೋಡಿ ವಿಸ್ಮಯ ಹಾಲಿಡೇಸ್. ನಾನು ಅವ್ರನ್ನ ಕೊಲ್ಯಾಬ್ ಕೂಡ ಮಾಡಿರ್ತೀನಿ, ಟ್ಯಾಗ್ ಮಾಡಿರ್ತೀನಿ ಅವ್ರಿಗೆ. ಮತ್ತೆ ಅವ್ರ ನಂಬರ್ ಕೂಡ ಇದೆ, ನಂಬರ್ ತೋರ್ಸೋ, ಆ ಕಡೆ ಡೋರಲ್ಲಿ ಇರ್ಬೇಕು ತೋರ್ಸೋದು, ಇದೇನ್ ತೋರ್ಸೋ.
ನಂಬರ್ ಹಾಕ್ಬಿಡಿ.
ಸೊ ಈ ತರ ಮತ್ತೆ ನಮ್ಮ ಗಾಡಿ ಮಾಡಿಫಿಕೇಶನ್ಸ್ ಎಲ್ಲ ಅಂದ್ರೆ ನೋಡಿ, ಲೈಟಿಂಗ್ಸ್ ನೋಡಿ
ಕಾಣಿಸ್ತಿದೆ.
ನಮ್ಮ ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಶೋರೂಮ್ ಅಲ್ಲೂ.
ಹಾ, ಗೊತ್ತು ಗೊತ್ತು ಗೊತ್ತು
ಅದ್ಮೇಲೆ ಆಮೇಲೆ ಖುಷಿಲಿ ಹೋಗಿ ತಗೊಬಿಟ್ಟು, ನಮ್ ಬ್ರೋ ನಂಗೆ ಕೊಟ್ಟಿಲ್ಲ ಬ್ರೋ ಶೋರೂಮ್ ಇಂದ ಅಂತ.
ಬ್ರೋ. ನಂಗೊಂದು ಡೌಟ್ ಈಗ, ಫಾಗ್ ಲೈಟ್ ಹಾಕೊಂಡ್ರೆ ಮತ್ತೆ ಎಕ್ಸ್ಟ್ರಾ ಹೆಡ್ ಲೈಟ್ ಹಾಕೊಂಡ್ರೆ ಫೈನ್ ಬೀಳುತ್ತೆ ಅಂತಾರಲ್ಲ, ಇವ್ರು ಹಾಕ್ರಲ್ಲ, ಇದು ಫೈನ್ ಬೀಳಲ್ವಾ?
ಹಾ ಬ್ರೋ, ಇವಾಗ ಅದು ಫೈನ್ ಬೀಳಲ್ಲ, ಕ್ಯಾಮ್ರಾದಿಂದ ಏನ್ ಬೀಳಲ್ಲ.
ಕ್ಯಾಮ್ರಾದಲ್ಲ, ಗಾಡಿ police ಅವ್ರು ಹಿಡಿದ್ರೆ.
RTO police ಅವ್ರು ಹಿಡಿದ್ರೆ ಫೈನ್ ಹಾಕ್ತಾರೆ, RTOದವ್ರು ಹಿಡಿದ್ರು ಕೂಡ ಫೈನ್ ಹಾಕ್ತಾರೆ. ಬಟ್ ಡ್ರೈವರ್ಸ್ಗಳಿಗೆ ರೋಡ್ ಕಾಣ್ಲೇಬೇಕಲ್ಲ, ಓಡಾಡಕ್ಕೆ ಎಷ್ಟು ತೊಂದರೆ ಆಗುತ್ತೆ.
ಅದು ನಮಗ್ ಗೊತ್ತು, ನಿಮಗ್ ಗೊತ್ತು, ಅವರೆಲ್ಲ ಹಿಂಗ್ ಮಾಡ್ತಾರಲ್ಲ.
ಅವ್ರ ಏನಂದ್ರೆ ಬ್ರೋ, ಪೊಲೀಸ್ ಅವ್ರು ಇವಾಗ ಆಗ್ತಿರೋ ಅನ್ಯಾಯದ ವಿರುದ್ಧ ಏನೂ ಇದ್ ಮಾಡ್ತಿಲ್ಲ.
ಹ್ಮ್
ನಮ್ಮ ಇಂಥ ಡ್ರೈವರ್ಸ್ಗಳ ವಿರುದ್ಧ ಬರೀ ನಮ್ದು ಇದ್ ಬರೀ ಲೈಟ್ ಕಿತ್ತಾಕೋದು, ಸ್ಟಿಕ್ಕರಿಂಗ್ಗಳನ್ನ ಕಿತ್ತಾಕೋದು. ಹೋಗ್ಲಿ ಬಿಡಿ ಬ್ರೋ, ಈಗ ಇದ್ರಿಂದ ಪ್ರಾಬ್ಲಮ್ ಐತೆ ಬೇರೆಯವ್ರಿಗೆ ಅಂತ ತೆಗೀತವ್ರು ಓಕೆ.
ಹ್ಮ್
ಸ್ಟಿಕ್ಕರ್ ಇಂದ ಏನ್ ಪ್ರಾಬ್ಲಮ್ಮು ಪೊಲೀಸವ್ರಿಗೆ?
ಏನಿಲ್ಲ.
ಸ್ಟಿಕ್ಕರ್ಸ್ ಕಿತ್ತಾಕ್ತಾರೆ. ನಮ್ಮ ಕರ್ನಾಟಕದವರು ಈಗ ಲಾಸ್ಟ್ ಇನ್ಸಿಡೆಂಟ್ ಒಂದು ನೋಡಿದೆ ಇನ್ಸ್ಟಾದಲ್ಲಿ, ಇರಿಟಿಗ ಕಾರು ಕನ್ನಡಿಗ ಅಂತ ರೇಡಿಯಂ ಹಾಕಿದ್ರು.
ಹಾ, ಕನ್ನಡಿಗ ಅಂತ ಅಂದ್ಬಿಟ್ಟು ಹಾಕಿದ್ರು.
ಕೇರಳಕ್ಕೆ ಹೋದಾಗ ರೇಡಿಯಂನ ಕಿತ್ತಾಕವ್ರೆ.
ತಮಿಳ್ನಾಡು.
ತಮಿಳ್ನಾಡು, ಕರೆಕ್ಟು, ತಮಿಳ್ನಾಡಲ್ಲಿ ಆ ರೇಡಿಯಂನ ಕಿತ್ತಾಕವ್ರೆ. ಸೊ ಅವರೆಲ್ಲ ಬಂದು ತಮಿಳ್ನಾಡಲ್ಲ ಅನ್ಕೋತೀನಿ, ಆಂಧ್ರ.
ತಮಿಳ್ನಾಡು ರೆಡ್ಡಿ ಅವ್ರು ಬಂದು ನಮ್ ಕರ್ನಾಟಕದಲ್ಲಿ ರೆಡ್ಡಿ ಅಂತ ಹಾಕೊಂಡು ಓಡಾಡ್ತಾರೆ.
ಹಾ, ಅವ್ರು ಬಂದು ನಮ್ಮ ಕರ್ನಾಟಕದವ್ರದ್ದು ಯಾವ ಥರ ವಿಶಾಲ ಮನ್ಸು ಅಂದ್ರೆ, ಅವ್ರದ್ದು ಬಂದು ಯಾವ ಥರ ಬೇಕಾದ್ರೂ ಅವ್ರು ಮಾಡಿಫೈ ಮಾಡಿಸ್ಕೊಂಡು, ಕೇರಳ ಗಾಡಿಗಳೆಲ್ಲ ಮಾಡಿಫೈಡ್ ಬರುತ್ತೆ. ಅವ್ರದ್ದೇನಾದ್ರೂ ಬಂದು ನಮ್ಮ ಪೊಲೀಸವ್ರು ಕೇಳ್ತಾರ? ನಮ್ಮ ಜನಗಳೇ ಸಪೋರ್ಟ್ ಮಾಡ್ತಾರೆ, ಬ್ರೋ ಬ್ರೋ ಸೆಲ್ಫಿ ಬ್ರೋ ಅಂತ ಕೇಳ್ತಿರ್ತಾರೆ ಹೊರ್ತು ನಮ್ಮ ಕಡೆಯವ್ರು ಏನಾದ್ರು ಕರ್ನಾಟಕ ಗಾಡಿಗಳಲ್ಲಿ ಹೋದ್ರೆ ಅದೇನೋ ಏನ್ ಮಾಡಿದೀವಿ ನಾವು?
ಕೇಳಲ್ಲ
ನಮ್ಮ ಗಾಡಿಗಳನ್ನ ಚೆನ್ನಾಗಿ ಇಟ್ಕೊಳ್ಳೋದು ನಮ್ಮ ತಪ್ಪ? ನಿಮ್ದೇನಾದ್ರು ಪ್ರಾಬ್ಲಮ್ ಮಾಡಿದೀವ? ಅದ್ ಬಿಟ್ಟಾಕಿ ಗಾಡಿಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು ರಿವ್ಯೂದು.
ಬ್ರೋ. ನೆಕ್ಸ್ಟ್ ಒಳಗಡೆ
ಮತ್ತೆ ಇನ್ನೇನ್ ಬ್ರೋ, ಏನ್ ತಿಳಿಬೇಕು ನೀವು?
ಬ್ರೋ, ನೆಕ್ಸ್ಟ್ ಇದ್ರದ್ದು ಇಂಜಿನ್ ಕೆಪಾಸಿಟಿ.
ಸೊ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ಬಂದು ನಮ್ಗೆ ಓಪನ್ ಆಯ್ತು ಬಾನೆಟ್. ಇಲ್ಲಿ ಇದು ಏನೋ ಚುಚ್ಚೋದಿರ್ತದ ನೋಡ್, ಕಡ್ಡಿ ನಿಲ್ಸೋದು. ಇಲ್ಲೇ ಇಲ್ಲ, ಎಲ್ಲೆಲ್ಲ ಹುಡುಕ್ತಿಯಲ್ಲ
ಓಪನ್ ಆಗಲ್ಲ, ಸ್ಟಾರ್ಟ್ ಪಡಿಯಲ್ವಾ?
ಎಲ್ಲ ಏನ್ ನೋಡ್ತೀವಿ?
ಕಡ್ಡಿ ಇಲ್ಲಿ ಇಲ್ಲಿ ಇದೆ ಅಲ್ವಾ?
ಇಂಜಿನ್ ಕೆಪಾಸಿಟಿ,
ಹಾ ನೋಡಿ, ಇದೇ ಇಂಜಿನು ಆಯ್ತಾ, ಅಲ್ಲೈತೆ ಇಂಜಿನ್, ಅಲ್ಲೈತೆ.
ಇಂಜಿನ್. ಹಾ.
ಇದು ಬಂದು ನಮ್ಗೆ ಇಂಜಿನ್ ಕೂಲಿಂಗ್ ಅಂತ ಯೂಸ್ ಮಾಡೋದು. ಇದು ಲಿಕ್ವಿಡ್ ಕೂಲಿಂಗ್ ಇಂಜಿನು. ಮತ್ತೆ ಇಂಜಿನ್ ಕೆಪಾಸಿಟಿ ಬಂದು ನಮಗೆ 2.6 ಲೀಟರ್ ಸಿಗುತ್ತೆ, FM 2.6 ಅಂತ. ನೀನು ಎಲ್ಲದರಲ್ಲೂ ಇನ್ಲೈನ್ 4 cylinder, 4 cylinder ಮತ್ತು ಬೇರೆ ಬೇರೆ ಥರ ಕೇಳಿರ್ತೀಯಲ್ಲ ಕಾರ್ಗಳಲ್ಲಿ, ಇದಂಗಲ್ಲ, FM 2.6 CR ಅಂತ ಇಂಜಿನ್ ನೇಮ್ ಆಯಿತಾ.
ಹ್ಮ್ ಹ್ಮ್ ಹ್ಮ್
ಅಂದರೆ ವೇರಿಯಂಟ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. 2.6 ಸಿಗುತ್ತೆ, 2.7 ಸಿಗುತ್ತೆ, 3.2ವರೆಗೂ ಇದೆ. ಅದು ವೇರಿಯಂಟ್ಗಳ ಮೇಲೆ ಡಿಪೆಂಡ್ ಆಗುತ್ತೆ.
Horse power.
Horse power HP ಇದು ಬಂದು ನಮಗೆ 120 HP ಸಿಗುತ್ತೆ.
ಹಾ, what's the capacity of horse power?
ಅಂದರೆ 2.6 to ಅಷ್ಟೇ, 1.
Only that's it.
120 HP engine ಸಿಗುತ್ತೆ. ಮತ್ತೆ
120 HP ಆದ್ರೂ ಸ್ಪೀಡು ಮಾತ್ರ ಏಳ್ ಮಾಡ್ಸಂಗೈತೆ.
120 ಕುದುರೆಗಳು, ಹಾರ್ಸ್ ಪವರ್ ಅಂದ್ರೆ 120.
120 ಕುದುರೆಗಳು.
ಇಲ್ಲಿ ಬ್ಯಾಟ್ರಿ ಹಾಕಿ ನೋಡು, ಕಾಣಿಸಲ್ಲ. ಅದು ಇನ್ಸ್ಟಾದಲ್ಲಿ ಟ್ರೆಂಡ್ ಆಗಿತ್ತಲ್ಲ 120 ಕುದುರೆಗಳು ಅಂತ. ಸೊ ಹಂಗಾಗಿ 120 ಹಾರ್ಸ್ ಪವರ್ ಸಿಗುತ್ತೆ. ಮತ್ತೆ 320 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ, ಗೊತ್ತಲ್ಲ. ಮತ್ತೆ
ಓಕೆ ಬ್ರೋ.
ಇನ್ನೇನೋ ಕೇಳ್ದೆ ಅಲ್ಲ ಸ್ಪೀಡ್ ಬಗ್ಗೆ, ನಿಂಗೆ ಗೊತ್ತಿರ್ತದೆ ನಮ್ಮ ಹುಡುಗರಿಗೆ ಎಷ್ಟು ಕ್ರೇಜ್ ಇದ್ರು ಸ್ಪೀಡ್.
ಸ್ಪೀಡ್. ಹ್ಮ್
ಮೊದಲೇ ಫೋರ್ಸು, ಹೆಸರಲ್ಲೇ ಒಂದು ಫೋರ್ಸ್ ಐತೆ.
ಹ್ಮ್
ಈ ಸ್ಪೀಡ್ ಬಗ್ಗೆ ಹೇಳ್ಬೇಕಾ ಗಾಡಿದು? ಸ್ಪೀಡ್ ಬಗ್ಗೆ ಒಳಗೆ ಹೇಳ್ತೀನಿ ಬಾ. ಅಲ್ಲಿ RPM ತೋರಿಸ್ಬೇಕಲ್ಲ. ಹೆಡ್ಲೈಟ್ ಸಿಗ್ತದೆ, ಗೊತ್ತಾಯ್ತಾ?
ಹಲೋಜನ್.
ಹ್ಯಾಲೋಜನ್ ಹೆಡ್ಲೈಟ್. ನಮಗೆ ಅಂದರೆ ನಮ್ಮ ಡ್ರೈವರ್ಸ್ಗಳಿಗೆ ಇನ್ನೊಂದು ಏನು ಬೇಕು, ಏನು ಅಪ್ಡೇಟ್ ಏನು ಬೇಕಂದರೆ, ಇದಕ್ಕೆ ನಮಗೆ ಸ್ವಲ್ಪ ಫಾಗ್ ಲೈಟು ಶೋರೂಮಿಂದನೇ ಬರೋ ಥರ ಆದರೆ ಬೆಟರು. RTOದವ್ರು ಹಿಡಿಯಲ್ಲ, ಚೆಕ್ ಮಾಡಲ್ಲ ಜಾಸ್ತಿ. ಮತ್ತು ಇನ್ನೊಂದೇನೆಂದರೆ ಇಲ್ಲಿ LED ಲೈಟ್ಗಳು ಕೊಟ್ಟರೆ ಇನ್ನೂ ಬೆಟರ್ ಅನಿಸುತ್ತೆ. ಇವಾಗ BS6 ಅಲ್ಲಿ ಕೊಡ್ತಿದ್ದಾರೆ ಏನೋ ಗೊತ್ತಿಲ್ಲ ನನಗೆ, ಬಟ್ ಅದು ಕೊಟ್ಟರೆ ಚೆನ್ನಾಗಿ ಹೆಡ್ಲೈಟ್ ಬೀಳೋ ಥರ ಮಾಡಿದ್ರೆ ಈ ಥರ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಲ್ಲ, ಪೊಲೀಸವ್ರು ಹಿಡಿಯಲ್ಲ. ಅದೊಂದು ಪ್ಲಸ್ ಪಾಯಿಂಟು ನಮ್ಮ ಡ್ರೈವರ್ಸ್ಗಳಿಗೆ, ಈಸಿಯಾಗಿ ಓಡಾಡ್ಬೋದು.
ಸೊ ಈಗ ಒಳಗಡೆಯಾ?
ಒಳಗಡೆ ಹೆಂಗಿರ್ತದೆ TTಲಿ ಟ್ರಿಪ್ ಹೋಗ್ಬೇಕಾದ್ರೆ ಇದೊಂದು ಮಜಾ. ಏನ್ ಗೊತ್ತಾ, ಒಳಗಡೆ ಲೈಟಿಂಗ್ಸ್ ಗೀಟಿಂಗ್ಸ್ ಇಲ್ವಾ ಆನ್ ಮಾಡಂಗೆ?
ಟ್ಯಾಂಗ್ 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 ಟ್ಯಾಂಗ್. ಈಗ ಆನ್ ಮಾಡ್ರಿ ಎಲ್ಲ ಕಾಣ್ತದೆ.
ಆ ಒಳಗೆ ಬಂದಾಗ ಕಾಣಿಸೋದಿಲ್ವಾ?
ನಾನಾಯ್ತು ಬಿಡು.
ಸೊ ನಮ್ಮ ಟ್ರಿಪ್ಗೆ ಹೋಗ್ಬೇಕಾದ್ರೆ ಮೇಯ್ನಾಗಿ ನಮ್ಮ ಹುಡುಗರು ಟ್ರಿಪ್ಪಲ್ಲಿ ಫ್ಯಾಮಿಲಿ ಎಲ್ಲ ಕೇಳಲ್ಲ. ಸ್ಕೂಲ್ ಹುಡುಗರಲ್ಲಿ, ಕಾಲೇಜ್ ಹುಡುಗರಲ್ಲಿ ಎಲ್ಲ ಹುಡುಗ್ರೆ, ಹುಡುಗರು ಹುಡುಗಿರು ಆದರೂ ಅಷ್ಟೇ.
ಹ್ಮ್
ಒಳಗಡೆ ಇರೋ ಲೈಟಿಂಗ್ಸು, ಇಂಟೀರಿಯರು ಮತ್ತು ಸ್ಪೀಕರು ಇದನ್ನೇ ಕೇಳೋದು ಜಾಸ್ತಿ. ಯಾಕಂದರೆ ಎಂಜಾಯ್ಮೆಂಟ್ ಇರುತ್ತಲ್ಲ. ನೀವು ಒಳಗಡೆ ತೋರಿಸ್ತೀನಿ ಹೆಂಗೈತೆ ಅಂತ.
Sexy bro.
Welcome to tempo traveller.
No, ಹೋಟೆಲ್ ಇದ್ದಂಗಿದೆ ಬ್ರೋ.
ಹೆಂಗೈತೆ ಬ್ರೋ? ನಿಮಗೆ ಸೀಟ್ ಕಂಫರ್ಟ್ ಬಗ್ಗೆ ಅಂತೂ ಕೇಳಂಗೆ ಇಲ್ಲ. ಅಡ್ಜಸ್ಟಬಲ್ ಸೀಟ್ಸ್ ಕೂಡ ಇದೆ ನಮ್ಮಲ್ಲಿ ನೋಡಿ. ಲೆದರ್ ಸೀಟ್ ಅಡ್ಜಸ್ಟಬಲ್. ನಿಮ್ಗೆ ಯಾವ ಥರ ಅಂದರೆ ಹಿಂದೆ ಬೇಕಾ ಮುಂದೆ ಬೇಕಾ ಆ ಥರ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಇದು ಹ್ಯಾಂಡ್ ಕೈ ಇಟ್ಕೊಳ್ಳೋಕ್ಕೆ, ಸೊ ತಪ್ಪು ತಿಳ್ಕೊಬೇಡಿ.
ಗೊತ್ತಾಯ್ತು ಬ್ರೋ.
ಸೊ ಮತ್ತೆ ಡ್ಯಾನ್ಸ್ ಕೂಡ ಮಾಡ್ಕೋಬೋದು. ಹೇಳ್ಕೊಡ್ಬೇಕಾ?
ಇಲ್ಲ ನಮ್ಗೆ.
ಟಿಟಿಲೆಲ್ಲ ಗೊತ್ತಲ್ಲ, ಅಮುಕು ಡುಮುಕು ಅನ್ನೋದೇ
ಅಮುಕು ಡುಮುಕು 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 ಡುಂಬುಕ್ ಡುಂಬುಕ್ ಅಂತ ಅಮ್ಮ ಬೈ ಕೊಡ್ತಾ ತುಂಬಾ ಅಂತ ಕೊಡ್ತಾನೆ ಇರೋದು, ಹೋಯ್ತಾನೆ ಇರೋದು, ಆಡ್ತಾನೆ ಇರ್ತೀರಿ ನಾವು ಅಕ್ಕಿ.
ಗೊತ್ತಾಯ್ತಾ?
ಅಮ್ಮ ಕೊಡು ಮುಕು.
ಮತ್ತೆ ಇದು ನಮ್ಗೆ ವೇರಿಯಂಟ್ಸು AC ಕೂಡ ಸಿಗುತ್ತೆ, ನಾನ್ AC ಕೂಡ ಸಿಗುತ್ತೆ. ಇದು ಬಂದು AC ನಿಮ್ಗೆ ಇದ್ರಲ್ಲೆಲ್ಲ ಸಮ್ಮರ್ ಹಾಲಿಡೇಸ್ ಹೋದಾಗ AC ಕೂಡ ಯೂಸ್ ಮಾಡ್ಬೋದು.
ಬ್ರೋ, ಇದು ಎಷ್ಟು ಸೀಟು?
13 ಸೀಟು, ಇದು ಒಂದೇ ಸೀಟು.
ಟೋಟಲ್ ಹಾ,
ಈಗ ಇದು ಬಂದು 13 ಸೀಟರ್, +1 ಅಲ್ಲಿ ಆ್ಯಡ್ ಮಾಡ್ಕೋಬೋದು. ಅದು ರಿಮೂವ್ ಮಾಡಿದ್ದಾರೆ ಸದ್ಯಕ್ಕೆ. ಈಗ 13 + 1, ಡ್ರೈವರ್ ಸೇರಿ 14.
14 bro.
ಹಾಂ, steering ಅಲ್ಲೇ.
Steering bro, ordinary steering.
So ಇದು ಬಂದು ಪವರ್ ಸ್ಟೇರಿಂಗ್ ಸಿಗುತ್ತೆ ನಮಗೆ. ಮತ್ತೆ JBL speaker fit ಮಾಡಿಸಿದ್ದಾರೆ. ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸು. ನೀವೇನಾದರೂ ಟ್ರಿಪ್ ಹೋಗೋ ಪ್ಲಾನ್ ಇದ್ರೆ ಬೆಟರು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಟ್ರೈ ಮಾಡಿ. ಇಲ್ಲೇ ಕೊಟ್ಟಿದ್ದಾರೆ ನೋಡಿ.
ಕೇಳಿಗೆ ನಾನು ಇದ್ರೆ ಟಚ್ ಐತಿರಿ.
Song ನಡಿ, ಈ ಕಡೆ ಬಾ, ಈ ಕಡೆ ತಿರುಗ್ಸು.
Connected.
ಇದು ಬಂದು ನೀನು ಬ್ಯಾಗ್ಗಳು ಅಂದ್ರೆ ಸೆನ್ಸಿಟಿವ್ ಇದನ್ನ ಲಗೇಜ್ಗಳನ್ನ ತಂದಿರ್ತಿ.
ಹ್ಮ್
ಅಂದ್ರೆ ಸ್ವಲ್ಪ ಬಟ್ಟೆಗಳಾಗಿರ್ಬೋದು, ಅಥವಾ ನೀನು ಬುಕ್ಕು ಬೇರೆ ಏನಾದ್ರು ನೀನು ಎಲ್ಲಾದ್ರೂ ಹೋಗ್ತಿದ್ದಾಗ, ಟ್ರಾವೆಲ್ ಮಾಡ್ತಿದ್ದಾಗ ಇಡೋಕ್ಕೂ ಕೂಡ ಇದನ್ನ ಯೂಸ್ ಮಾಡ್ಬೋದು ಲಗೇಜ್ ಇಡೋಕೆ.
ಹ್ಮ್ ಹ್ಮ್ ಹ್ಮ್.
Feel the sound. So ಇದು ಒಂದು JBL speaker ಹೆಂಗಿದೆ ಸೌಂಡ್ ಅಂದ್ರೆ
ಸೊ ಗೈಸ್, ನಾವು ಮಾತಾಡ್ತಾ ಇರೋದು ನಿಮ್ಗೆ ಏನು ಕೇಳಿಸ್ತಾ ಇರಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಅಷ್ಟು ನಾಯ್ಸ್ ಇದೆ.
ಈ ತರ ಕಿವಿ ಮುಚ್ಕೋಬೇಕು, ಆ ತರ ಸೌಂಡ್ ಐತೆ.
ಯಾವ ತರ ಸೌಂಡ್ ಇದೆ?
That's it. ಇನ್ನೊಂದೇನು ಗೊತ್ತಾ ನಿಂಗೆ? ಮಸಾಜಿಂಗ್ ಸೀಟ್ಸ್ ತರ ಇದೆ ಇದು. ನೋಡಬೇಕಾದ್ರೆ ಟ್ರೈ ಮಾಡು, ಟ್ರೈ ಮಾಡು, ಇಲ್ಲೇ ಟ್ರೈ ಮಾಡು ಬ್ರೋ.
ಯಾವ್ದು ಬ್ರೋ?
ಎಲ್ಲ ಸೀಟ್ಸ್ಗಳು ಅಷ್ಟೇ.
ಹ್ಮ್
ಯಾವ ತರ ಫೀಲ್ ಆಯ್ತದ ನಿಂಗೆ? ಅನುಭವ ಹೇಳು, ಮಲ್ಕೋಬೇಡ.
ಮಲ್ಕೊಂಡಂಗ ಐತೈತೆ.
ಅನುಭವ ಆದ್ರೆ ಅಡ್ಜಸ್ಟಬಲ್ ಸೀಟ್ಸ್ ನೋಡು,
ಬ್ರೋ ಹೋಗು ನೀನು, ಇಲ್ಲೇ ಇರ್ತೀನಿ ನಾನು.
ಎಷ್ಟು ಕಂಫರ್ಟಬಲ್ ಆಗಿದೆ. ರೇಟಿಂಗ್ಸ್ ಕೊಡು ಬ್ರೋ ಗಾಡಿಗೆ.
10 out of 100.
ಏಯ್ ಯಾವ
ಯಾವ ಇವು ಇವೆಲ್ಲ?
Bro, extra 100 ಅಲ್ಲ, ಎಕ್ಸ್ಟ್ರಾ ಅಂತ.
ಏಯ್, ಹೆಂಗೈತೆ ಬ್ರೋ ಸೀಟು? ಸೀಟಿಂಗ್ ಅಡ್ಜಸ್ಟಬಲ್ ಸೀಟ್ ಸಿಗುತ್ತೆ ಇದರಲ್ಲಿ.
ಸೂಪರ್ ಆಗೈತೆ ಬ್ರೋ. ಗಾಡಿ ಮಾತ್ರ ಸೆಕ್ಸಿ ಆಗೈತೆ.
ಈ ಗಾಡಿದು ಇನ್ನೂ ಏನಾದ್ರು ಎಕ್ಸ್ಟ್ರಾ ಡೀಟೇಲ್ಸ್ ತಿಳ್ಕೊಬೇಕಾ?
ಹೌದು ಬ್ರೋ.
ಬಾ, ನಿಂಗೆ ಇನ್ನೂ ತುಂಬಾ ಹೇಳ್ಕೊಡ್ತೀನಿ, ತುಂಬಾ ಇದೆ ಗಾಡಿದು. ಫ್ರಂಟ್ ವ್ಯೂ ನೋಡಕ್ಕೆ ನಮ್ಗೆ ಈ ತರ ಸಿಗುತ್ತೆ ಗಾಡಿದು, ಗೊತ್ತಾಯ್ತಾ?
ಹಾ ಬ್ರೋ.
ಇದನ್ನೇ ಟೆಂಪೋ ಟ್ರಾವೆಲರ್ ಅಂತಾರೆ.
ಹ್ಮ್
ಸೊ ನಮ್ಗೆ ಫ್ಯಾಮಿಲಿ ಹೋಗ್ಬೇಕಾದ್ರೆ ತುಂಬಾ ಲಾಂಗ್ ಹೋಯ್ತಿರ್ತೀಯ, ಅವಾಗ ಟಿವಿ ನೋಡ್ಬೇಕಲ್ಲ.
ಹ್ಮ್ ಹ್ಮ್
ಸುಮ್ನೆ ಬರೀ Song ಕೇಳಕ್ಕಾಗಲ್ಲ, ಸಾಂಗ್ನೇ ಕೇಳ್ಕೊಂಡಿರಕ್ಕಾಗಲ್ಲ, ಬೇಜಾರಾಗುತ್ತೆ. ಬರೀ ನಿನ್ ಮುಖ ನಾನ್ ನೋಡ್ಕೊಂಡು, ನನ್ ಮುಖ ನೀನ್ ನೋಡ್ಕೊಂಡು Song ಕೇಳ್ಕೊಂಡು ಎಷ್ಟು ದೂರ ಅಂತ ಹೋಯ್ತೀಯ?
ಹ್ಮ್
ಫ್ಯಾಮಿಲಿ ಹೋದಾಗೆಲ್ಲ ಟಿವಿ ನೋಡ್ಬೇಕಾಯ್ತದೆ.
ಹ್ಮ್ ಹ್ಮ್.
ಸೊ ಟಿವಿ ಕೂಡ ಇದೆ, ಟಿವಿ ಯೂಸ್ ಮಾಡ್ಬೋದು. ಮತ್ತೆ ಸಮ್ಮರ್ ಅಲ್ಲಿ ನೀನು ಟ್ರಿಪ್ ಎಲ್ಲ ಹೋಯ್ತಿದಾಗ ತುಂಬಾ ಸೆಕೆ ಆಗುತ್ತೆ ಗಾಡಿಗಳಲ್ಲೆಲ್ಲ, ತುಂಬಾ ಅನುಭವಿಸಿದ್ಯಾ ಅನ್ಸ್ಕೋತೀನಿ.
ಓ ಬೇಜಾನು ಬ್ರೋ.
ಹಂಗಾಗಿ ತುಂಬಾ ಸೆಕೆ ಇರೋದ್ರಿಂದ ಇದರಲ್ಲಿ AC option ಕೂಡ ಇದೆ. ಅಂದ್ರೆ ಟಿಟಿಲಿ AC with AC, non AC ಕೂಡ ಅವೈಲೇಬಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದು AC. ಮತ್ತೆ ಇನ್ನೇನ್ ಬೇಕು, ಇನ್ನೇನ್ ತಿಳ್ಕೊತೀಯಾ?
ಸ್ಟೇರಿಂಗು ಆರ್ಡಿನರಿ ಸ್ಟೇರಿಂಗ್ ಅವ್ರ ಪವರ್ ಸ್ಟೇರಿಂಗ್?
ಸೊ ಇದು ಬಂದು ನಮಗೆ ಪವರ್ ಸ್ಟೇರಿಂಗ್ ಸಿಗುತ್ತೆ. ಫೋರ್ಸ್ ಟ್ರಾವೆಲರ್ ಎಲ್ಲದರಲ್ಲೂ ಕೂಡ ಪವರ್ ಸ್ಟೇರಿಂಗ್ ಸಿಗುತ್ತೆ. ಮತ್ತೆ 5 ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ. 5 ಸ್ಪೀಡು ಹ್ಯಾಂಡ್ ಬ್ರೇಕ್ ಇಲ್ಲ ಐತೆ ನೋಡು, ಎಳೆದು ಬಿಡೋದೆ.
ಬ್ರೋ, ಗೇರ್ ಎಷ್ಟು ಇವಕ್ಕೆ?
ಅದೇ 5 ಸ್ಪೀಡು, 5 ಗೇರ್ ಇರುತ್ತೆ.
5.
ಹಾಂ ಹಾಂ ಏ ಇಲ್ಲ ಇಲ್ಲ, 5 ಫ್ರಂಟೇ ಇರುತ್ತೆ, ಅಂದ್ರೆ 5 ಸ್ಪೀಡು.
ಒಂದು ರಿವರ್ಸು, 4 ಮಾಮೂಲಿ. ಹಾಂ ಹಾಂ ಹ್ಞೂ
ಮತ್ತೆ ರಿವರ್ಸ್ ಎಕ್ಸ್ಟ್ರಾ.
5 + 6 1.
ಹಾಂ, 5+1 ನ್ಯೂಟ್ರಲ್ ಎಲ್ಲ ಸೇರಿಸ್ಕೊ, ಅರ್ಥ ಆಯ್ತಾ?
ಹಾಂ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಲ್ಲಿ ಒತ್ತಕ್ಕಾಗದೇ ಇರೋಷ್ಟು ಬಟನ್ಗಳೇನಿರೋದಿಲ್ಲ, ಮೂರೇ ಅವೆ.
ಹ್ಞೂ
ಇದು 4 ಇಂಡಿಕೇಟ್ರು, ಪಾರ್ಕಿಂಗ್ ಲೈಟು ಆಯ್ತಾ.
ಹ್ಞೂ
ಇದು ಬಂದು ಹೆಡ್ಲೈಟಾ? ಹಾಂ, ಹೆಡ್ಲೈಟ್ ಇದು. ಇದ್ಯಾವುದು?
ವೈಪರು.
ಇದು ವೈಪರ್ ಅಲ್ಲ ಕಣ, AC ಗ್ಲಾಸಾ
ಗ್ಲಾಸಿಗೆ ವಾಟರ್.
ಬಟರು ಅದು ಬಿಡು. ಬಟನ್ಸ್ಗಳಿರ್ತವೆ. ಮತ್ತೆ ನೀನು ಹೆಡ್ಲೈಟು ಬೀಮ್ನ ಅಡ್ಜಸ್ಟ್ ಮಾಡ್ಬೇಕಲ್ಲ.
ಹ್ಞೂ
ಈಗ ಫುಲ್ಲು ಡಾರ್ಕ್ ಆಗಿ ಹೆಡ್ಲೈಟ್ ಬೇಡ, ಸ್ವಲ್ಪ ಕೆಳಗಡೆ ಇರಲಿ.
ಹ್ಞೂ
ಜಾಸ್ತಿ ಮುಂದೆ ಬರೋರ್ಗೆ ಕಣ್ಣಿಗೆ ಹೊಡಿತೈತೆ ಅಂದ್ರೆ ನೋಡಿ ಇಲ್ಲಿ ಅಡ್ಜಸ್ಟ್ ಮಾಡೋದು ಕೂಡ ಕೊಟ್ಟಿದ್ದಾರೆ.
ಹ್ಞೂ
1 2 3 ಆ ಥರ ನಿನ್ಗೆ ಯಾವ ಥರ ಬೇಕು ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಇದು ಬಂದು ಇದು ಕೂಡ ACನೇ ಡ್ರೈವರ್ಗೋಸ್ಕರ ಆಯ್ತಾ.
ಹ್ಞೂ ಸರಿ ಬ್ರೋ.
ಮತ್ತೆ ಇಲ್ಲೂ ಒಂದು ಸೀಟ್ನ ಫಿಟ್ ಮಾಡಿದ್ರು ಲಾಸ್ಟ್ ಪ್ರಮೋಷನ್ ಮಾಡಿದ್ನಲ್ಲ ವಿಸ್ಮಯ ಹಾಲಿಡೇಸ್, ಅದ್ರಲ್ಲಿ ಸೀಟ್ ಇತ್ತು, ಇವಾಗ ಕೂಡ ಹಾಕೋಬಹುದು, ಸದ್ಯಕ್ಕೆ ಬಿಚ್ಚಿಟ್ಟಿದ್ದಾರೆ ಇವಾಗ.
ಹ್ಞೂ ಹ್ಞೂ
ಸೊ ಇದು ಬಂದು ಡ್ಯಾಶ್ ಬೋರ್ಡು, ಏನಾದ್ರು ಲಗೇಜ್ ಗಿಗೇಜ್ ಅಂದ್ರೆ ಡಾಕ್ಯುಮೆಂಟ್ಸ್ ಇಡಕ್ಕೆ ಅಂತ ಕೊಟ್ಟಿರ್ಬೋದು ಡಾಕ್ಯುಮೆಂಟ್ಸ್ದು.
ಹ್ಞೂ
ಅದರ
ಲಿವರ್ ಬಗ್ಗೆ ಹೇಳು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಬ್ರೋ, ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ ಬ್ರೋ.
ಅದಕ್ಕೆ ಯಾಕೆ ಚಿಂತೆ ಬ್ರೋ, ಪ್ರತಿಯೊಂದು ಸೀಟ್ಗೂ ಚಾರ್ಜಿಂಗ್ ಪಾಯಿಂಟ್ ಕೂಡ ಇದೆ, ಚಾರ್ಜ್ ಹಾಕೋಬಹುದು ಆರಾಮಾಗಿ, ಚಾರ್ಜರ್ ಕೂಡ ಯೂಸ್ ಮಾಡ್ಕೋಬಹುದು.
ಓ ಬ್ರೋ, ಕೇಬಲೇ ತಂದಿಲ್ಲ ಬ್ರೋ.
ಅದೆಲ್ಲ ಕೊಡಕ್ಕಾಗಲ್ಲ ಬ್ರೋ, ನಿಮ್ ಚಾರ್ಜಿಂಗ್ ಪಾಯಿಂಟ್ ಕೊಟ್ಟು ಕೇಬಲ್ ಕೂಡ ನಾವೇ ಕೊಡಕ್ಕಾಗುತ್ತಾ?
Bro, speed?
Speed ಬಗ್ಗೆ ಹೇಳೋದಾದ್ರೆ 140 ಸ್ಪೀಡ್ ಕೊಟ್ಟಿದ್ದಾರೆ RPM. So ಇದ್ರ ಸ್ಪೀಡ್ ಬಗ್ಗೆ ಹೇಳೋದಾದ್ರೆ 2950 RPMಗೆ 140ರವರೆಗೂ ಸ್ಪೀಡ್ ಹೋಗುತ್ತೆ.
ಹ್ಞೂ ಹ್ಞೂ
ಇದಕ್ಕಿಂತ ಇನ್ನೇನ್ ಬೇಕು ನಿಂಗೆ? ಕಾರ್ ಬೇಕಾ?
ಬೇಡ, ಇದೇ ಬೇಕು ನಂಗೆ.
ಕಾರ್ ಬೇಕಾ? ಸೊ ಇದೇ ಬೇಕಾ ನಿನ್ಗೆ? ಗಾಡಿ ತಗೋಬೇಕಾ?
ಹಾಂ, ಪ್ರೈಸು? ಹಾಂ,
ನಡಿ ಹೇಳ್ತೀನಿ.
ನಂಗೆ ಈ ಗಾಡಿ ಬೇಕು. ಈ ಗಾಡಿ ಎಷ್ಟಾಗುತ್ತೆ?
ಈ ಗಾಡಿ ಎಲ್ಲ ಕೊಡಕ್ಕಾಗಲ್ಲ ನಿಂಗೆ.
ಈ ಥರದ ಗಾಡಿ ಬೇಕು ನಂಗೆ
ಈ ಶೋರೂಮ್ ಗಾಡಿ ಪ್ರೈಸ್ ಬಂದು 20ರಿಂದ 25 ಲಕ್ಷಕ್ಕೆ ಸಿಗುತ್ತೆ.
ಬ್ರೋ. ನಾವು ಇದಕ್ಕೆ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂದ್ರೆ?
ಅದೆಲ್ಲ ನಿನ್ ಖರ್ಚು ಎಕ್ಸ್ಟ್ರಾ ಬ್ರೋ, ಅವೆಲ್ಲ ಅವರೇ ಮಾಡ್ಕೊಡಕ್ಕಾಗುತ್ತಾ?
ಟೋಟಲು? ಹ್ಞೂ
ಆಲ್ಟ್ರೇಷನ್ ಗಿಲ್ಟ್ರೇಷನ್ ಎಲ್ಲ ಸೇರಿ ಒಂದು 30ರಿಂದ 40 ಲಕ್ಷ ಎತ್ತು ಮಾಡು ಆರಾಮಾಗಿ ಬ್ರೋ.
40 ಲಕ್ಷ.
ಬರೀ ಇಂಥದೆಯಾ?
ವ್ಯೂ ಹೆಂಗೈತೆ ಗಾಡಿದು? ಇದಕ್ಕೋಸ್ಕರ ನಮ್ಮ ಬಾಯ್ಸು TTನ ಏನಕ್ಕೆ ಇಷ್ಟಪಡ್ತಾರೆ ಅಂದರೆ ಮೇನ್ ರೀಸನು ಆ ಮಾಡಿಫೈಡ್ ಲುಕ್ಕು.
ಆಲ್ಟ್ರೇಷನ್.
ಹೆಂಗೈತೆ ಗಾಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತೈತಲ್ಲ.
ನೋಡ ನೋಡ.
ಎಷ್ಟು ಚಂದ ಅಲ್ಲ. ಈ ಲುಕ್ಕಿಗೋಸ್ಕರನೇ ತುಂಬ ಜನ ಹುಡುಗರು ಅಂದರೆ ತಗೋಬೇಕು ಅಂತ ತುಂಬ ಜನ ಡ್ರೀಮ್ ಇಟ್ಕೊಂಡಿರ್ತಾರೆ.
Very cute.
ಆದರೆ ತುಂಬ ಜನಕ್ಕೆ ತಗೊಳಕ್ ಆಗಿರಲ್ಲ. ಅದಕ್ಕೋಸ್ಕರನೇ ಕೆಲವು ಜನ ಡ್ರೈವರಾಗಿ ಸೇರ್ಕೊಂಡಿರ್ತಾರೆ.
ರಾತ್ರಿ ಎಲ್ಲ ಕನ್ಸು ರಾತ್ರಿ ಎಲ್ಲ ಕನ್ಸು ಪಡ್ತೀನಿ. ಆ ಬೆಳಗ್ಗೆ ಎದ್ದು ನೋಡಿದ್ರೆ ಡಿಲೀಟೇ ಆಗೋಗಿರ್ತದೆ ಅವೆಲ್ಲ.
ಸ್ಟೋರೇಜ್ ಇಲ್ಲ ಅನ್ಸುತ್ತೆ ನಿಮ್ಮ ಇದರಲ್ಲಿ, ಅದಕ್ಕೋಸ್ಕರ ಡಿಲೀಟ್ ಆಗಿರ್ಬೇಕು.
ಕೆಪಾಸಿಟಿ ಇಲ್ಲ.
ನಿಮ್ಮ ಲೈಫಲ್ಲಿ ಸ್ಟೋರೇಜ್ ಇಲ್ಲ ಅನ್ಸುತ್ತೆ ಬ್ರೋ, ಅದಕ್ಕೆ ಗಾಡಿಗಳು ಇನ್ನೂ ಬಂದಿಲ್ಲ.
ಇಲ್ಲ ಬ್ರೋ, ಒಂದಲ್ಲ ಒಂದ್ ದಿವಸ ತಗೊಂಡೇ ತಾಳ್ತೀನಿ, ತಗೊಳ ಗಂಟ ಬಿಡಲ್ಲ ನಾನು.
Bro All the best. ಅಂದರೆ ತುಂಬ ಜನಕ್ಕೆ ಈ ಥರ ಗಾಡಿ ಇಡಬೇಕು ಅನ್ನೋದು ಕನಸಾಗಿರ್ತದೆ. ಅಂದರೆ ನಮ್ಮಂಥ ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರ ಕನ್ಸು ಕೂಡ ಇದು. ಆದರೆ ಕೆಲವೊಬ್ರಿಗೆ ಈ ಗಾಡಿಗಳನ್ನ ತಗೊಳಕ್ಕಾಗಿರೋದಿಲ್ಲ, ಅದೇ ಗಾಡೀಲಿ ಡ್ರೈವರಾಗಿ ಸೇರ್ಕೊಂಡಿರ್ತಾರೆ.
Bro, all India permit tax.
ಏನೋ ಮಾಡಕ್ಕೆ. ಓ, All ಇಂಡಿಯಾ, ಇದು ಬಂದು All ಇಂಡಿಯಾ ಪರ್ಮಿಟು. ಅಂದರೆ ನಾವು ಅದು ಸಪ್ರೇಟಾಗಿ ಮಾಡಿಸ್ಕೋಬೇಕಾಗುತ್ತೆ All ಇಂಡಿಯಾ ಪರ್ಮಿಟು.
ನಮ್ಮ ಕರ್ನಾಟಕದಲ್ಲಿ ಟ್ಯಾಕ್ಸು
ಇರಲ್ಲ,
27,000 ಕಣಲೇ. ಸುಮ್ಮನೆ ಮಾಡೋದಲ್ಲ, ಅದಕ್ಕೆ ಬಂಡವಾಳ ಅನ್ನೋದು ತುಂಬಾನೇ ಬೇಕು. ನಿಮ್ಮ ಗಾಡಿ ರನ್ ಆಗಿಲ್ಲ ಅಂತಂದ್ರು ಇನ್ಶೂರೆನ್ಸ್ ಕಟ್ಟಲೇಬೇಕು, ಇಲ್ಲ ಅಂತ ಅಂದರೆ RTOದವ್ರು ಬಂದು ಎಳ್ಕೊಂಡು ಹೋಗ್ತಾರೆ.
ಟ್ಯಾಕ್ಸ್ ಕೂಡ ಕಟ್ಟಲೇಬೇಕು.
ಟ್ಯಾಕ್ಸ್ ಕೂಡ ಕಟ್ಟಲೇಬೇಕು. ನೀವು ಗಾಡಿ ನಿಲ್ಸ್ಕೊಳ್ಳಿ ಬಿಡಿ, ನಿಮ್ಮ ಗಾಡಿ ರನ್ ಆಗಲಿ ಬಿಡ್ಲಿ, ಟ್ಯಾಕ್ಸ್ ಅಂತೂ ಕಟ್ಟಲೇಬೇಕು ಇದಕ್ಕೆ.
ನೀನೇನಾದರೂ ಟ್ಯಾಕ್ಸ್ ಕಟ್ಟೆ ಓಡಾಡ್ತಿದ್ರೆ ಪೊಲೀಸವರು
ಬೇಡ,
ಬರ್ತಾನೆ. ರಿವ್ಯೂ ಮಾಡ್ಬೇಕಾದ್ರೆಲ್ಲ ಅದನ್ನ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ ನಾನು. ಇಂಜಿನ್ ಬಗ್ಗೆ ಹೇಳ್ತಿರ್ತೀನಲ್ಲ, ಈ ಏನಪ್ಪ ಇನ್ಲೈನ್ 4 ಸಿಲಿಂಡರ್ ಮತ್ತು CC, ಅದ್ರ ಬಗ್ಗೆ ಯಾರಿಗಾದ್ರೂ ಡೌಟ್ ಆಯ್ತಾ? ಸಿಲಿಂಡರ್ ಅಂದ್ರೇನು ಮತ್ತು ಇನ್ಲೈನ್ ಅಂದ್ರೇನು, ಅದೆಲ್ಲ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಅದ್ರ ಬಗ್ಗೆ ಒಂದಿನ ಸಪ್ರೇಟ್ ಎಕ್ಸ್ಪ್ಲೇನ್ ಕೊಡ್ತೀನಿ. ಅಂದರೆ ಇಂಜಿನ್ ಯಾವ ಥರ ವರ್ಕ್ ಆಗುತ್ತೆ, ಏನೆಲ್ಲ ಇದಿದೆ ಇಂಜಿನಲ್ಲಿ, ಅದೊಂದು ಎಕ್ಸ್ಪ್ಲನೇಷನ್ ಅಂದರೆ ಯಾರಿಗೆ ಬೇಕು ಕಮೆಂಟ್ ಮಾಡಿ, ಅದೊಂದು ವಿಡಿಯೋ ಮಾಡ್ತೀನಿ. ಜಾಸ್ತಿ ಕಮೆಂಟ್ಗಳು ಬಂದರೆ. ಏನಂತೀರಾ ಬ್ರೋ, ಕೇಳ್ತಾರಾ?
ಕೇಳ್ತಾರೆ ಬ್ರೋ, ಕೇಳ್ದೇನೇನು.
ತುಂಬ ಜನಕ್ಕೆ ಇಂಜಿನ್ ಬಗ್ಗೆ ಗೊತ್ತಿರಲ್ಲ.
1,000 ಕಮೆಂಟ್ ಬಂದರು ಖಂಡಿತ ಮಾಡಲೇಬೇಕು ಬ್ರೋ ನೀವು.
ಏಯ್ ಖಂಡಿತ, ನಾನು ಅದೇ ಅಂದ್ಕೊಂಡೆ. ಈಗ ಇನ್ಲೈನ್ 4 ಸಿಲಿಂಡರ್ ಅಂದರೆ ಕೆಲವೊಂದು ಸಲ ನನಗೆ ಗೊತ್ತಿರಲಿಲ್ಲ ಅದು. ರಿವ್ಯೂ ಮಾಡೋಕ್ಕಿಂತ ಮುಂಚೆ ನನಗೆ ಗೊತ್ತಿರಲಿಲ್ಲ inline 4 cylinder.
You are mechanical engineer bro, I am also mechanical engineer.
<laughs> So ಇವಾಗ ನನಗೆ ಅದೇ ಡೌಟ್ ಬಂತು, ನಮ್ಮ ಸಬ್ಸ್ಕ್ರೈಬರ್ಸ್ ಯಾಕೆ ಅದು 4 ಸಿಲಿಂಡರ್ ಅಂತೆಲ್ಲ ಹೇಳ್ತಾನೆ, ಅದ್ರ ಬಗ್ಗೆ ಏನೂ ಅರ್ಥನೇ ಐತಿಲ್ಲ ಅಂತ ಯಾರೂ ಕೇಳಲಿಲ್ವಲ್ಲ ಯಾಕೆ ಅಂತ. ಸೊ ಅದೇನಾದರೂ ಬೇಕಿದ್ರೆ ಕಮೆಂಟ್ ಮಾಡಿ, ಅದೊಂದು ವಿಡಿಯೋ ಮಾಡ್ತೀನಿ ಸಪ್ರೇಟಾಗಿ, ಇಂಜಿನ್ ಯಾವ ಥರ ಕೆಲಸ ಮಾಡುತ್ತೆ ಗಾಡೀಲಿ ಅಂತ. ಸೊ ಇನ್ನೇನಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಏನಾದರೂ ಒಂದು ಸಜೆಷನ್ ಕೊಡಿ.
Subscribe to this channel and like and share, comment.
ಕನ್ನಡದಲ್ಲಿ ಹೇಳಿ ಬ್ರೋ, ಕನ್ನಡಿಗ ನಾನು.
ಸೊ ಗೈಸ್, ಇವನ ಚಾನಲಿಗೆ ನೀವು ಸಖತ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಹೊಡೀರಿ, ಕಮೆಂಟ್ ಹೊಡೀರಿ, ಎಲ್ಲ ಹೊಡೀರಿ.
ಅಷ್ಟೊಂದು ಅಷ್ಟೊಂದು ಬೈಯೋ ಥರ ಹೇಳು. Bell button.
Bell button press ಮಾಡಿ ಇಟ್ಕೊಳ್ಳಿ. ಸೊ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.
ಫಸ್ಟ್ ವಿಡಿಯೋದಲ್ಲಿ ಯಾವ್ದು ಬೇಕು ಗಾಡಿ ಅಂತ ಕಮೆಂಟ್ ಮಾಡಿ, ಆ ಗಾಡಿ ಜೊತೆನೆ ಬರ್ತೀನಿ.